Hi hello good morning. ಇವತ್ತು ನಲವತ್ತನೇ ದಿನದ vlog. ಸೊ ಕಂಟಿನ್ಯೂಸ್ ವ್ಲಾಗ್ಗಳೆಲ್ಲ ನನ್ನ ಚಾನಲಲ್ಲಿ ನೀವು ನೋಡ್ತಾ ಇರ್ತೀರ. ನಿನ್ನೆ ನಡೆದ ಕಥೆಯಲ್ಲಿ ಮುಂದಿನ ಭಾಗ ಅನ್ನೋ ಥರ ಒಂದು ಕಂಟಿನ್ಯೂಸ್ ಸ್ಟೋರಿ ಇದೆ. ಆ ಸ್ಟೋರಿ ಏನು ಅನ್ನೋದನ್ನ ಈ ವಿಡಿಯೋ ಮಧ್ಯದಲ್ಲಿ ಹೇಳ್ತೀನಿ. ಕತೆ ಏನಾಯಿತು ಅನ್ನೋದನ್ನ ಕೊನೆ ಎಂಡಿಂಗ್ ನಾನು ಮುಗಿಸಿಲ್ಲ, ಸೊ ಅದಕ್ಕೆ ಮಧ್ಯದಲ್ಲಿ ಹೇಳ್ತೀನಿ ನಾನು. ಬೆಳಗ್ಗೆ ಎದ್ದಾಗ ಎಂಟೂವರೆ ಎಂಟೂವರೆ ಅಲ್ಲ, ಕರೆಕ್ಟಾಗಿ ಏಳು ಮುಕ್ಕಾಲ್ಗೆ ಎದ್ದೆ. ಎದ್ಬಿಟ್ಟು ಫಸ್ಟು ನನ್ನ ವೀಡಿಯೋನ ನೈಟು ಎಡಿಟಿಂಗ್ ಮಾಡಿಟ್ಟಿರ್ತೀನಿ. ನೈಟು ಹನ್ನೆರಡು ಗಂಟೆ ಅಲ್ಲ, ಒಂದು ಗಂಟೆ ಅಲ್ಲ, ಎರಡು ಗಂಟೆ ಆದರೂ ಪರವಾಗಿಲ್ಲ, ಆವಾಗಲೇ ಎಡಿಟ್ ಮಾಡಿ ಮಡಗಬೇಕು. ಯಾಕಂದರೆ ಬೆಳಗ್ಗೆ ಎದ್ದು ನಿದ್ಗಣ್ಣಲ್ಲಿ ಅಪ್ಲೋಡ್ ಮಾಡಿಬಿಡ್ತೀನಿ ನಾನು. ಸೊ ಅದಕ್ಕೋಸ್ಕರ ಇವಾಗ ಎದ್ದು ವೀಡಿಯೋ ಅಪ್ಲೋಡಿಗೆ ಹಾಕಿ ಮತ್ತು ಬೆಡ್ಡಿಂದ ನಂದು ಪರ್ಸ್ನಲ್ ಕೆಲಸ ಮುಗಿಸಿ ಮತ್ತು ಇವಾಗ ವೀಲ್ ಚೇರಿಗೆ ಬಂದಿದ್ದೀನಿ. ಸೊ ಇವಾಗ ಸ್ವಲ್ಪ ಕಸ ಇದ್ದಿದ್ದೆಲ್ಲ ನೈಟು ಕವರ್ಗೆ ಹಾಕಿದ್ದೀನಿ, ಮತ್ತು ಇನ್ನೂ ಕಸ ಇದೆ, ಇವಾಗ ಕಸ ಗುಡಿಸೋದಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಈ ಮನೆ ಕೆಲಸದ ಜೊತೆಗೆ ಕ್ಲೇ ವರ್ಕ್ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಇಷ್ಟು ದಿನ ಮನ್ಸು ಸರಿ ಇಲ್ಲ, ಆಮೇಲೆ ಅದು ಇದು ಪರ್ಸ್ನಲ್ ಫ್ಯಾಮಿಲಿ ಪ್ರಾಬ್ಲಮ್ ಅಂತ ಹೇಳಿ ಓಡಾಡಿದ್ದಾಗ್ಬಿಡ್ತು. ಇನ್ನು ಮುಂದೆ ಅದು ಕ್ಲೇ ವರ್ಕ್ ಮಾಡಬೇಕು. ಯಾಕೆ ಮಾಡಬೇಕು ಅಂತ ಹೇಳಿದರೆ, ನನಗೆ ಈ ಮಂತ್ ಎಂಡಲ್ಲಿ ಇಲ್ಲ ನೆಕ್ಸ್ಟ್ ಮಂತಲ್ಲಿ ನನಗೆ ಒಂದು ಸ್ಟಾಲ್ ಇದೆ ಅಂತ ಒಂದು ಆಫರ್ ಬಂತು. ಸೊ ಒಬ್ಬರು ಮೇಡಮು ನನಗೆ ಕಾಲ್ ಮಾಡಿದರು, ಮೊನ್ನೆ ಅಷ್ಟೇ ಕಾಲ್ ಮಾಡಿದರು. ಅವ್ರು ಹೇಳಿದರು, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ಟೆರಾಕೋಟದೊಂದು ಎಕ್ಸಿಬಿಷನ್ ಇಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಸರ್ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿದರು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ಫಸ್ಟ್ ಟೈಮು ಅದು ನಾಲ್ಕು ದಿನ ಎಕ್ಸಿಬಿಷನ್ ಇಡೋವಂಥ ಒಂದು ಇದಕ್ಕೆ ನನ್ನನ್ನು ಕರೆದ್ರಲ್ಲ ಅಂತ ತುಂಬಾ ಖುಷಿಯಾಯಿತು. ಅದಕ್ಕೆ ಸ್ವಲ್ಪ ಸ್ಟಾಕು ಜಾಸ್ತಿ ಇರಬೇಕಾಗುತ್ತೆ, ಅಲ್ಲಿ ತುಂಬ ಅಫಿಷಿಯಲ್ಸ್ ಎಲ್ಲ ಬರ್ತಾರಂತೆ. ಸೊ ಅದಕ್ಕೋಸ್ಕರ ಮತ್ತು ನಾಲ್ಕು ದಿನ ಸ್ಟಾಲ್ ಇರೋದ್ರಿಂದ ನನ್ನ ಹತ್ರ ಎಷ್ಟು ಐಟಮ್ ಇದ್ದರೂ ಖಾಲಿ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಬೇರೆಯವ್ರ ಕಡೆಯಿಂದನೂ ಏನಾದರೂ ಪೀಸ್ ವರ್ಕ್ ಥರ ದುಡ್ಡು ಕೊಟ್ಟು ಮಾಡಿಸೋಣ ಅಂತ ಹೇಳಿ ಐಡಿಯಾ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನನಗೆ ಮನೆ ಕೆಲಸದ ಜೊತೆ ಇದೆಲ್ಲ ಮಾಡೋದಕ್ಕೆ ಎಷ್ಟು ಕಷ್ಟ ಇದೆ ಅಂತ ಆಲ್ರೆಡಿ ನೀವೆಲ್ಲ ವೀಡಿಯೋದಲ್ಲಿ ನೋಡ್ತಾ ಇರ್ತೀರ. ನಾನು ಎಷ್ಟು ಸ್ಟ್ರಗಲ್ ಮಾಡಿ ನಾನು ಮನೆ ಕೆಲಸಗಳ ಜೊತೆಗೆ ನಾನು ಅದನ್ನು ಮಾಡ್ತಾಯಿದ್ದೀನಿ ಅಂತ. ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ದುಡ್ಡು ಬರೋದು ನೆಕ್ಸ್ಟು, ಬಟ್ ಅದ್ರಲ್ಲಿ ಇಂಟ್ರೆಸ್ಟ್ ಇದೆಯಲ್ಲ, ನನ್ನ ನೋವು ಮರೆಸೋದು ಆ ಮಣ್ಣಿನ ಕೆಲಸ. ಆ ಮಣ್ಣು ಮುಟ್ಟೋವಾಗ ಏನು ಅನಿಸುತ್ತೆ ಅಂದರೆ, ನನ್ನ ಲೈಫಲ್ಲಿ ನಾನು ಈ ಥರ ಇದ್ದೀನಿ, ನಾನು ವೀಲ್ ಚೇರಲ್ಲೇ ಇದ್ದೀನಿ ಅನ್ನೋದನ್ನ ನಾನು ಮರ್ತೋಗ್ತಾ ಇದ್ದೀನಿ. ಸೊ ಅದರಿಂದ ನಾನು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿಬಿಡ್ತೀನಿ. ಎಷ್ಟೋ ಜನ ಮಣ್ಣಿನ ಕೆಲಸ ಮಾಡೋರನ್ನ ನಾನು ಕೇಳಿದೆ, ನೀವು ಲೈಫಲ್ಲಿ ಏನೋ ಒಂದು ಟೆನ್ಷನ್ ಇದ್ದಾಗ ಇದನ್ನೆಲ್ಲ ಮರಿತೀರಾ, ನಾನಂತೂ ನನಗೆ ಆಕ್ಸಿಡೆಂಟ್ ಆಯಿತು, ನನ್ನ ಲೈಫ್ ಹಿಂಗಿದೆ ಅಂತ ಹೇಳಿ ಅದನ್ನು ಕಲ್ತಿದ್ದು, ಬಟ್ ನಿಮಗೆಲ್ಲ ಹೆಂಗೆ ಇದನ್ನು ಮಾಡ್ತೀರಾ ಅಂದರೆ ಅವರು ಅದನ್ನೇ ಹೇಳಿದರು, ಎಷ್ಟೇ ನೋವಿದ್ರು ಲೈಫಲ್ಲಿ ಅದನ್ನು ಮಾಡೋಕ್ಕೆ ಕೂತಾಗ ನನಗೂ ಮರ್ತೋಗ್ಬಿಡುತ್ತೆ ಅದು ಅಂತ. ಸೊ ಅವ್ರ ಎಕ್ಸ್ಪೀರಿಯೆನ್ಸ್ ಕೇಳಿದಾಗ ನನ್ನ ಜೀವನದಲ್ಲಿ ನಾನು ಬದಲಾವಣೆ ಮಾಡ್ಕೊಂಡಿರೋದ್ರಲ್ಲಿ ನಿಜವಾಗ್ಲೂ ತುಂಬ ಅರ್ಥ ಇದೆ ಅಂತ ಅನ್ನಿಸ್ತು.
ನಿಜವಾಗ್ಲೂ ನನಗೆ ದಿನಗಳು ಹೆಂಗೆ ಹೋಗ್ತಾಯಿದೆ ಅಂತ ನಿಜ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಮನೆ ಕೆಲಸದ ಜೊತೆ ಆ ಮಣ್ಣಿನ ಕೆಲಸ ಮಾಡ್ತೀನಿ, ತುಂಬಾ ಇಂಟ್ರೆಸ್ಟಾಗಿ ಮಾಡ್ತಾಯಿದ್ದೀನಿ. ಸೊ ತುಂಬ ಲೈಫ್ ಚೆನ್ನಾಗಿದೆ ಅಂತ ಅನಿಸುತ್ತೆ. ಬಟ್ ಏನು ಗೊತ್ತಾ, ನಾನು ಹಿಂಗಿದ್ರೂ ಯಾಕೆ ಜನ ನಮ್ಮವರೇ ನಮಗೆ ನೋವು ಕೊಡ್ತಾರೆ? ನಾವೇನು ಮಾಡಿಲ್ಲ ಅವರಿಗೆ, ಬಟ್ ಆದರೂ ನೋವು ಕೊಡ್ತಿದ್ದಾರೆ. ದೇವರಿದ್ದಾನೆ ಎಲ್ಲದಕ್ಕೂ. ದಿನ ಒಂದೊಂದು ಜೊತೆ ಬಟ್ಟೆಗಳು ಹಾಕೊಂಡು ಹಾಕೊಂಡು ಜಾಸ್ತಿ ಗಿಸ್ತಿ ಆಗಿಬಿಟ್ರು ಬಟ್ಟೆ ಅಂತೇಳಿ ಒಗೆಗೆ ಹಾಕ್ತಾಯಿದ್ದೀನಿ ಇವಾಗ. ನಾರ್ಮಲಾಗಿ ಮನೇಲಿ ಯೂಸ್ ಮಾಡೋ ಬಟ್ಟೆನೇ ಬೇರೆ ಯೂಸ್ ಮಾಡ್ತೀನಿ, ಮತ್ತು ಹೊರಗಡೆ ಹೋಗ್ಬೇಕಾದ್ರೆ ಬೇರೆ ಯೂಸ್ ಮಾಡ್ತೀನಲ್ಲ. ಸೊ ಅದಕ್ಕೆ ಬಟ್ಟೆಗಳು ಕೆಲವೊಂದು ಸಾರಿ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಅವಾಗವಾಗ ಬಟ್ಟೆ ಒಗಿತಾ ಇರಬೇಕು. ಸೊ ಒಗೆದ್ರೆ ನನಗೆ ಒಳ್ಳೆಯದು, ಯಾಕಂದರೆ ಹದಿನೈದು ದಿನ ಹತ್ತು ದಿನ ಗುಡ್ಡೆ ಹಾಕೋಬಿಟ್ರೆ ಮತ್ತೆ ಒಗೆಯೋದಕ್ಕೆ ನನಗೆ ಕಷ್ಟ ಆಗುತ್ತೆ. ಸೊ ವಾಷಿಂಗ್ ಮಿಷಿನ್ ಕೊಡಿಸಿದ್ದು ವಿಷಯ ಎಲ್ಲಿಗೆ ಬಂತು ಅಂದರೆ ಹೇಳಿದ್ದೀನಿ, ಬಟ್ ಇಲ್ಲಿಗೆ ಹಾಕೊಳ್ಳೋಕೆ ಪ್ರಾಬ್ಲಮ್ ಇದೆಯಲ್ಲ, ಇಲ್ಲೇ ದೊಡ್ಡ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಇಲ್ಲಿ ಕನೆಕ್ಷನ್ ಮಾಡೋಕ್ಕೆ ಮತ್ತು ಸ್ಪೇಸ್ ಕೂಡ ಸಾಕಾಗಲ್ಲ. ಬಾತ್ರೂಮಲ್ಲಿ ಯಾವುದೇ ಕನೆಕ್ಷನ್ ಮಾಡೋಕ್ಕಾಗಲ್ಲ, ಯಾವುದೇ ಸ್ವಿಚ್ ಬೋರ್ಡ್ ಕೂಡ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ಅಲ್ಲಿ ಮನೆ ರೆಡಿ ಆದಮೇಲೆ ಅಲ್ಲಿಗೆ ಶಿಫ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ವಾಷಿಂಗ್ ಮಿಷಿನ್ ಕೊಡಿಸ್ದವ್ರು ನಿಜವಾಗ್ಲೂ ಒಂದು ಹೇಳು ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಎಲ್ಲೋ ಒಂದು ಕಡೆ ಒಂದು ಒಳ್ಳೇದಂತೂ ಆಗ್ತಿದೆ. ಸೊ ವಾಷಿಂಗ್ ಮಿಷಿನ್ ಕೊಡಿಸೋರು ತುಂಬ thanks. ಪಾತ್ರೆ ಕತೆ ಮುಗೀತು, ಪಾತ್ರೆ ತೊಳೆದಾಯಿತು. ಇವಾಗ ಬಟ್ಟೆ ಒಗೆದು ಬಿಟ್ಟರೆ ಆಮೇಲೆ ರಾಗಿ ಮಿಷಿನ್ಗೆ ಹಾಕ್ಸ್ಕೊಬರಕ್ಕೆ ಹೋಗ್ತೀನಿ. ಸೊ ಬಟ್ಟೆದೊಂದು ಕೆಲಸ ಐತೆ, ಅದನ್ನು ಕಂಪ್ಲೀಟ್ ಮಾಡಿ ಹೋಗ್ಬೇಕು. ಚಿಕ್ಕ ಗ್ಲಾಸಲ್ಲಿ ಎರಡೇ ಲೋಟ ಹಾಕ್ಕೊಂಡಿದ್ದೀನಿ, ಸಾಕು, ವೇಸ್ಟ್ ಆಗುತ್ತೆ. ಆಮೇಲೆ ನನಗೆ ರೈಸ್ ಅಂದ್ರೆ ಅಷ್ಟು ಇಷ್ಟ ಆಗೋಲ್ಲ, ನಂಗೆ ಮುದ್ದೆನೇ ಇಷ್ಟ. ಅದಕ್ಕೆ ರಾಗಿ ಹಿಟ್ಟು ಹಾಕಿಸ್ಕೊಬರಕ್ಕೆ ಹೋಗ್ಬೇಕು ಇವಾಗ. ಸೊ ಮುಖ ತೊಳೆದು ಹೋಗೋಣ ಅಂತ. ಇದು ರೈಸ್ ಇಟ್ಬಿಟ್ರೆ ಇವಾಗ ಉಪ್ಸಾರು ಬಿಸಿಗೆ ಇಟ್ಟಿದ್ದೀನಿ ನೈಟ್ದು, ಅದೇ ಆಗುತ್ತೆ ಇವಾಗ. ಸೊ ಇದನ್ನು ಟಿಫನ್ ಮಾಡ್ಕೊಂಡು ಹೊರಡ್ತೀನಿ. ಸ್ಟೇಷನಲ್ಲಾದ ಮುಂದುವರೆದ ಭಾಗ ಅಂತ ಹೇಳಿದ್ನಲ್ಲ, ಅದೇನಾಯಿತು ಅಂದರೆ ಇದೆಲ್ಲ ಮಾತುಕತೆ ಆದಮೇಲೆ ನನಗೂ ನನ್ನ ತಮ್ಮಂದು, ನನ್ನ ಜೊತೆ ಒಬ್ಬರು ನನ್ನ ಫ್ರೆಂಡೇ ಅನ್ನಬೇಕು, ಯಾಕಂದರೆ ನನಗೂ ಅವ್ರು ಸೋಷಿಯಲ್ ಮೀಡ್ಯಾದಲ್ಲೇ ಪರಿಚಯ ಆಗಿದ್ದು. ಪಾಪ ಅವ್ರು ದಿನ ಎಲ್ಲ ನನ್ನ ಜೊತೆ ಇದ್ದರು. ನಿಜವಾಗ್ಲೂ ಒಬ್ಬರು ಲೇಡಿ ಆಗಿದ್ಕೊಂಡು ಇಷ್ಟು ದಿನ ನನ್ನ ಜೊತೆ ಯಾರೂ ಬಂದಿರಲಿಲ್ಲ, ಅವರು ಅವತ್ತು ದಿನ ಎಲ್ಲ ನನ್ನ ಜೊತೆ ಇದ್ದರು. ಸೊ ಅವ್ರು ಅವ್ರನ್ನ ಕರೆದು ಹೇಳ್ತಾನಂತೆ, ಈ ಥರ ಆಗಿರೋರು, ಹ್ಯಾಂಡಿಕ್ಯಾಪ್ಟ್ ಆಗಿರೋರು ಯಾಕೆ ಕೆಲಸ ಮಾಡೋಕ್ಕಾಗಲ್ವ ಅವ್ರ ಕೈಲಿ, ಗೌರ್ಮೆಂಟ್ ಜಾಬ್ ಹಿಡ್ಕೊಂಡ್ರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಬರುತ್ತೆ ಅವ್ರಿಗೆ ಸ್ಯಾಲ್ರಿ, ಏನು ಇವರು ಇವರಂಥವ್ರು ಯಾರು ಕೆಲಸ ಮಾಡ್ತಿಲ್ವಾ ಅಂತ. ಇವನಿಗೆ ಗೊತ್ತು, ಐದು ವರ್ಷದ ಹಿಂದೆ ನನಗೆ ಬೆನ್ನು ಮೂಳೆ ಮುರಿದು ನಾನು ಬೆಡ್ಡಲ್ಲೇ ನಾಲ್ಕು ವರ್ಷ ಮಲಗಿದ್ದು, ಇವತ್ತು ಬರೀ ಒಂದು ಒಂದು ವರ್ಷದಿಂದ ಓಡಾಡ್ತಿರೋದಕ್ಕೆ ಇವನಿಗೆ ಇಷ್ಟು ಹೊಟ್ಟೆ ಉರಿ ಬಂತಾ? ನಂದೇ ದುಡ್ಡು ಇಸ್ಕೊಂಡು ನನಗೆ ಮೋಸ ಮಾಡಿ ನನಗೆ ಹೇಳೋದು, ಇವನು ಹುಡುಕೊಡ್ಲಿ ಅಂತವನು ಗೌರ್ಮೆಂಟ್ ಜಾಬ್ನ, ನನ್ನ ತಮ್ಮನೇ ಇವನು, ಹಾಂ ಜೊತೆಲಿ ಹುಟ್ಟಿರೋರು ಅವರು. ದುಡ್ಡು ಕಿತ್ಕೊಳ್ಳೋವರೆಗೂ ನಿನ್ನ ಗಂಡನಿಂದ ಡಿವೋರ್ಸ್ ಕೊಡಿಸ್ತೀನಿ, ನಿನ್ನ ಲೈಫ್ ಸೆಟ್ಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ದುಡ್ಡು ಕಿತ್ಕೊಂಡು ಅವ್ನ ಲೈಫ್ ಸೆಟ್ಲ್ ಮಾಡ್ಕೊಂಡ, ನನ್ನನ್ನು ಬೀದಿಗೆ ಬಿಸಾಕಿದ್ದಾನೆ. ಒಂದು ರೂಪಾಯಿ ಯಾವನ ಹತ್ರ ಬೇಡಕ್ಕೆ ಹೋಗಿಲ್ಲ ನಾನು. ಇವತ್ತು ಇಂಡಿಪೆಂಡೆಂಟಾಗಿ ಬದುಕ್ತಾ ಇದ್ದೀನಿ. ನಮ್ಮ ಅಣ್ಣ ಆಗಲಿ ತಮ್ಮ ಆಗಲಿ ಅಂತ ಯಾವನ ಹತ್ರನೂ ಬೇಡಿಲ್ಲ ನಾನು. ಇವತ್ತು ಹಂಗಂತ ಹೇಳ್ತಾನಲ್ಲ, ಅವನಿಗೆ ಗೊತ್ತಿದೆ. ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸಿದ್ದೀವಿ ಇವಾಗ ಒಂದು ವರ್ಷದ ಹಿಂದೆ. ಮೂಳೆಯಲ್ಲಿ ಬಂದು ಸ್ಪೈನ್ ಇದೆಯಲ್ಲ, ಎರಡು ಕಡೆ ಮೂಳೆ ಇಲ್ಲಿ ಮಧ್ಯದಲ್ಲಿ ಕಟ್ಟಾಗಿದೆಯಲ್ಲ, ಒಂದು ಬೆರಳು ಆಡಿಸೋಷ್ಟು ಜಾಗ ಇದೆ. ಆ ಬೆರಳು ಆಡಿಸೋಷ್ಟು ಜಾಗ ಇದೆ. ಅಲ್ಲಿರೋ ನರಗಳು ಯಾವುದೇ ಅಲ್ಲಿರೋ ನರಗಳು ಯಾವುದೇ ಕೆಲಸ ಮಾಡ್ತಾಯಿಲ್ಲ, ಎಲ್ಲ ಗೊತ್ತಿದೆ. ನಿಜವಾಗ್ಲೂ ನಂದು ಇನ್ನೂ ಒಂದು ಪರ್ಸ್ನಲ್ದು ಒಂದು ಇದೆ, ಹೆಲ್ತ್ ಇಶ್ಯೂ ಅಂತಲೇ ಹೇಳ್ಬೋದು ಅದು. ಅದನ್ನು ಇವತ್ತು ಹೇಳಲ್ಲ, ಅದನ್ನು ಹೇಳ್ತೀನಿ ಒಂದು ದಿನ ಬರಬೇಕದು. ಆ ಒಂದು ದಿನದಲ್ಲಿ ಹೇಳ್ತೀನಿ. ಆ ಸ್ಟೋರಿ ನೋಡಿದ್ರೆ ಪ್ರತಿಯೊಬ್ಬರು ನಿಜವಾಗ್ಲೂ ನಾನು ವೀಡಿಯೋ ನೋಡೋ ಪ್ರತಿಯೊಬ್ಬರು ಕಣ್ಣೀರು ಹಾಕ್ತೀರ. ಅದೊಂದು ಸ್ಟೋರಿ ಕೇಳಿದ್ರೆ ಪ್ರತಿಯೊಬ್ಬರು ಕಣ್ಣೀರು ಹಾಕ್ತೀರ. ಅದನ್ನು ನೆನೆಸ್ಕೊಳ್ಳೋವಾಗಲೇ ನಂಗೆ ಅಳು ಬರುತ್ತೆ ಗೊತ್ತಾ. ಅಂಥ ಕಷ್ಟದಲ್ಲೂ ಜೀವನ ಮಾಡ್ತಾಯಿದ್ದೀನಿ. ಜೊತೇಲಿ ಹುಟ್ಟಿರೋರೆ ಇವತ್ತು ಯಾವಳ್ಳೋ ಬಂದು ಇವತ್ತು ಆರು ತಿಂಗಳಿಗೆ ಜೊತೇಲಿ ಹುಟ್ಟಿರೋ ಅಕ್ಕ, ತಂಗಿ, ಅಣ್ಣ, ತಮ್ಮ ಯಾರೂ ಬೇಕಾಗಿರಲ್ಲ ಅವ್ರಿಗೆ. ನಾವೆಲ್ಲ ಮದುವೆ ಆದಾಗ ನಮ್ಮ ಅಣ್ಣ ತಮ್ಮದಿರನ್ನ ಉದ್ಧಾರ ಮಾಡಿ ಅಂತ ಕೇಳ್ಕೊತಿದ್ದೆವು. ಇವಾಗ ಮದುವೆ ಆಗೋರು ಹಂಗಿಲ್ಲ, ನಿಮ್ಮ ಅಕ್ಕ ತಂಗಿದಿರನ್ನ ಬಿಟ್ಟು ಬಂದರೆ ನಾವು ಬದುಕ್ತೀವಿ ಅಂತ ಹೇಳ್ತಾರೆ ಅವರಿಗೆ. ಇಂಥದ್ದು ಇಂಥದ್ದು ಒಂದು ಸಮಾಜ ಮತ್ತು ಇಂಥದ್ದೊಂದು ಮನಸ್ಥಿತಿ ಉಟ್ಕೊಬಿಟ್ಟಿದೆ ಇವಾಗ ಎಲ್ಲರಿಗೂ. ಹೆಣ್ಮಕ್ಳು ಒಂದು ಸ್ವಲ್ಪನಾದರೂ ಮರುಗ್ತಾರೆ, ಯಾಕಂದರೆ ತಂದೆ ತಾಯಿ ಅಣ್ಣ ತಮ್ಮ ಅಂತ. ನಿಜವಾಗ್ಲೂ ನನಗೆ ಆ ಮನಸ್ಥಿತಿ ಇದ್ದಿದ್ದಕ್ಕೆ ನಾನು ಕಾಲು ಮುರ್ಕೊಂಡಿದ್ರು, ನಾನು ಕಷ್ಟದಲ್ಲಿದ್ದರೂ ನಾನು ಅವನಿಗೆ ಅವತ್ತು ದುಡ್ಡು ಕೊಟ್ಟೆ. ಇವತ್ತು ಮಾಡಿದ ಮೋಸ ಇದೆಯಲ್ಲ, ಕಷ್ಟ ನೋಡಿ, ಕಣ್ಣಿಂದ ನೋಡಿ, ಅವ್ರ ಹತ್ರ ಇದ್ದು ನೋಡಿ, ಒಬ್ಬರು ಹಿಂಗೆ ಆಪೋಸಿಟಾಗಿ ಮಾತಾಡ್ತಾರೆ ಅಂದರೆ ಹಿಂಗಿರ್ಬೇಕು ಅವ್ರ ಮನಸ್ಥಿತಿ. ನಾನಿವತ್ತು ಸೊಂಟ ಮುರ್ಕೊಂಡು ಇಷ್ಟು ಬ್ಯಾಕ್ ಪೇನಲ್ಲಿ ಇವನಿಗೆ ಗೌರ್ಮೆಂಟ್ ಜಾಬ್ ಹಿಡಿದು ನಾನು ಎಪ್ಪತ್ತೆಂಬತ್ತು ಸಾವಿರ ದುಡಿದು ಇವನಿಗೆ ಕೊಡಬೇಕಾ? ಕೊಟ್ಟಿರೋ ಸಾಲದ, ಕಿತ್ಕೊಂಡಿರೋ ಸಾಲದ? ನನ್ನ ಹತ್ರ ಈಸ್ಕೊಂಡಿರೋದು ಅಲ್ಲ, ಅದು ಕಿತ್ಕೊಂಡಿರೋದು ನನ್ನ ಕೈಯಿಂದ. ನಾನು ಹೋಗಲಿ, ಅಣ್ಣ ತಮ್ಮ ಕಷ್ಟದಲ್ಲಿ ಬಂದಿದ್ದೀವಿ, ನಾವು ಬಡತನ ನೋಡಿದ್ದೀವಿ, ನಾವೆಲ್ಲ ಕೊಟ್ಟಿಗೆ ಮನೇಲಿ ಬೆಳೆದಿದ್ದು. ಅದಕ್ಕೆ ನಾನು ಆ ನೋವು ನೋಡಿರೋದಕ್ಕೆ ನಾನು ದುಡ್ಡು ಕೊಟ್ಟೆ. ನನ್ನ ತಮ್ಮ ಅನ್ನೋದಿತ್ತು. ಮದುವೆಗೆ ಬರಬೇಡ ನೀನು, ಮಾನ ಮರ್ಯಾದೆ ಹೋಗ್ತದೆ, ವೀಲ್ ಚೇರಲ್ಲಿ ಬರ್ತೀಯ ನೀನು, ಬರಬೇಡ ಅಂದ. ಎಲ್ಲ ನೋವು ತಡ್ಕೊಂಡಿದ್ದೀನಿ ಗೊತ್ತಾ. ಜೊತೆಲಿ ಬಿದ್ದಿರೋ ತಮ್ಮ, ಮದುವೆಗೆ ಬರಬೇಡ ನೀನು, ನಾಲ್ಕು ಜನದ ಮಧ್ಯದಲ್ಲಿ ನನ್ನ ಮಾನ ಮರ್ಯಾದೆ ಹೋಗುತ್ತೆ, ನೀನು ಮದುವೆಗೆ ಬರಬೇಡ, ಅಲ್ಲಿ ಮೆಟ್ಲುಗಳಿದ್ದಾವೆ ಹತ್ಸೋಕ್ಕಾಗಲ್ಲ, ಯಾರು ಏನು ಹೇಳ್ಕೊಟ್ರೋ ಗೊತ್ತಿಲ್ಲ ಹಂಗನ್ಬಿಟ್ಟ. ಅದೇ ನಾನು ದುಡ್ಡು ಇಸ್ಕೊಳ್ಳುವಾಗ ಮಾನ ಮರ್ಯಾದೆ ಹೋಗ್ತಿರ್ಲಿಲ್ವಾ? ಗಂಡನಿಗೂ ಮಾನ ಮರ್ಯಾದೆ ಹೋಗುತ್ತೆ ನಾನು ಹಿಂಗೆ ವೀಲ್ ಚೇರಲ್ಲಿ ಕೂತಿರೋದಕ್ಕೆ, ತಮ್ಮನಿಗೂ ಮಾನ ಮರ್ಯಾದೆ ಹೋಗ್ತದೆ. ಮತ್ತು ಏನಕ್ಕೆ ನಾವು ಫ್ಯಾಮಿಲಿಲಿ ಹುಟ್ಟಿರೋದೇನು, ಸಂಬಂಧಗಳಿಗೆ ಬೆಲೆ ಏನು, ಏನಿದು ಲೈಫ್?
ನಾನೇನು ಹುಟ್ಟುತ್ತಾ ಹ್ಯಾಂಡಿಕ್ಯಾಪ್ಟಾ? ಹುಟ್ಟುತ್ತಾ ಹ್ಯಾಂಡಿಕ್ಯಾಪ್ಟ್ ಹಾಕಿದರೆ ನನ್ನ ಮದುವೆ ಆಗೋನು ಮದುವೆ ಆಗ್ತಿರ್ಲಿಲ್ಲ, ಫ್ಯಾಮಿಲಿಯವರು ನೋಡ್ಕೊತಿರ್ಲಿಲ್ಲ ನನ್ನನ್ನು. ಮಧ್ಯದಲ್ಲಿ ಆಗಿದೆ, ಮಧ್ಯದಲ್ಲಿ ಮಾಡಿದರು, ನಾನು ಮಾಡ್ಕೊಂಡಿರೋದಲ್ಲ. ಆದರೆ ಎಲ್ಲರೂ ಟ್ರೀಟ್ ಮಾಡ್ತಿದ್ದೀರಲ್ಲ, ಆ ಒಂದಿನ ನಿಮಗೂ ಬರುತ್ತೆ. ನನಗೆ ಹೆಂಗೆ ಟ್ರೀಟ್ ಮಾಡಿದ್ರು ದೇವ್ರು ತೋರಿಸ್ತಾನೆ. ಇಷ್ಟು ನೋವಲ್ಲಿ ನೋವು ಕೊಟ್ಟು ಬದುಕಬಾರ್ದು ಬೇರೆಯವ್ರಿಗೆ. ನನಗೆ ಬುದ್ಧಿ ಬರೋ ಅಷ್ಟರಲ್ಲೇ ನಮ್ಮಮ್ಮ ಒಲೆ ಮುಂದೆ ಹಾಕ್ಬಿಟ್ರು ತೊಗೊಂಡೋಗಿ. ಹೇಳಬೇಕು ಅಂದರೆ ಚಿಕ್ಕ ವಯಸ್ಸಿಂದನೇ ಕೈ ಮೈ ಸುಟ್ಕೊಂಡು, ಕೈ ಕಾಲುಗಳು ಸುಟ್ಕೊಂಡು ನಾವು ಅಡುಗೆ ಮಾಡ್ತಾಯಿದ್ದಿದ್ದು, ಒಲೇಲಿ ಮಾಡಬೇಕಾಗಿತ್ತಲ್ಲ. ಸೊ ನಾನು ನಮ್ಮ ಕಾಲೇಜ್ ಹೋದೋ ಟೈಮಲ್ಲೂ ಅಷ್ಟೇ, ನನಗೆ ನೀನು ಅಡುಗೆ ಮಾಡಿದರೆ ಹೋಗಿ ಹೋದರೆ ಕಾಲೇಜ್ಗೆ ಹೋಗು, ಇಲ್ಲಾಂದರೆ ಅಡುಗೆ ಮಾಡಿ ತಂದು, ಅದು ಏನು ಅಂದರೆ ಅಡುಗೆ ಒಲೇಲಿ ಮಾಡಿ ನಾನು ಹೊಲ್ದತ್ರ ತಗೊಂಡೋಗಿ ಕೊಟ್ಟರೆ ನಾನು ಕಾಲೇಜ್ಗೆ ಹೋಗಬೇಕು, ಇಲ್ಲಾಂದರೆ ಹೋಗಿ ಬಿಡ್ತಿರ್ಲಿಲ್ಲ. ಅಷ್ಟೆಲ್ಲ ಒಂದು ಇದಿರ್ತಾಯಿತ್ತು ನನಗೆ. ಬಟ್ ಅದರಲ್ಲೆಲ್ಲ ಬದುಕ್ತಾಯಿದ್ದೆ ನಾನು. ಇವರಿಗೆ ಅಣ್ಣ ತಮ್ಮದಿರು ಅಂದರೆ ನಾನು ಚಿಕ್ಕ ವಯಸ್ಸಿಂದ ಹಿಡಿದು ನಾನು ಬುದ್ಧಿ ಬರೋವರೆಗೂ ಬುದ್ಧಿ ಬರೋವರೆಗೂ ಅನ್ನೋದಕ್ಕಿಂತ ನಾನು ಮದುವೆ ಆಗೋವರೆಗೂ ಇವ್ರುಗಳ ಸೇವೆ ಮಾಡಿರೋದು. ರಾತ್ರಿ ಎರಡು ಗಂಟೆ ಆದರೂ ಬೀದಿಲಿ ಬಟ್ಟೆ ಒಗಿತಿದ್ದು. ಮತ್ತು ನನ್ನ ವೀಡಿಯೋನ ನಾನು ತುಂಬ ಜನ ನಮ್ಮೂರವ್ರು ನೋಡ್ತಾಯಿದ್ದಾರೆ, ಅವ್ರಿಗೆಲ್ಲ ಗೊತ್ತು ನನ್ನ ಲೈಫ್ ಸ್ಟೈಲ್ ಏನು, ನಾನು ಹೆಂಗಿದ್ದೆ, ಎಷ್ಟೆಲ್ಲ ಕೆಲಸ ಮಾಡ್ತಿದ್ದೆ. ಮನೇಲಿ ಗಂಡು ಮಕ್ಕಳು ಮಾಡದೇ ಇರೋ ಕೆಲಸಗಳನ್ನ ನಾನು ಮಾಡ್ತಾಯಿದ್ದಿದ್ದು. ಸೈಕಲ್ ಪಂಚರ್ ಹಾಕೋದ್ರಿಂದ ಹಿಡ್ದು, ಗೇರ್ ಗಾಡಿಗಳೆಲ್ಲ ಓಡಿಸೋದ್ರಿಂದ ಹಿಡ್ದು, ತೆಂಗಿನಕಾಯಿ ಸುಲಿಯೋದ್ರಿಂದ ಹಿಡ್ದು, ಗಂಡಸ್ರ ಥರ ಸೈಕಲಲ್ಲಿ ಲಗೇಜ್ ಹೊಡಿಯೋದ್ರಿಂದ ಹಿಡ್ದು ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ ಕಾಲಿರೋವಾಗ. ಇವತ್ತು ನೋಡಿ ಕಾಲಿಲ್ಲದೆ ಇರೋವಾಗ ನನ್ನನ್ನು ಯಾವ ಸಿಚುವೇಶನ್ಗೆ ತಂದುಬಿಟ್ರು. ಸ್ವಂತ ಸ್ವಂತದವರನ್ನೇ, ಸ್ವಂತ ತಮ್ಮನೇ ಎಂಥ ಸಿಚುವೇಶನ್ಗೆ ತಂದುಬಿಟ್ರು. ಅವತ್ತೆಲ್ಲ ನಾನು ಮಾಡಿಕ್ಕಿದ್ರೆ ಅಡುಗೆ, ನಾನು ಮಾಡಿಟ್ಟರೆ ತಿನ್ಬೇಕು ಅವರು. ಅಂಥ ಪರಿಸ್ಥಿತಿಲಿ ಕೊಟ್ಟಿಗೆ ಮನೇಲಿ ಇದ್ಕೊಂಡು ಎಷ್ಟೆಲ್ಲ ನೋವು ನ ಇದ್ರ ಜೊತೆ ನಾವೆಲ್ಲ ಬದುಕಿದ್ದೀವಿ. ಹಾಂ, ಎಲ್ಲ ಮರ್ತ್ಬಿಡ್ನ ಇವತ್ತು ಹಿಂಗಾಗಿದ್ದೀನಿ ಅಂತ ಹೇಳಿ ಎಲ್ಲ ಬಿಟ್ಬಿಡ್ನ. ನನ್ನ ಈ ಪರಿಸ್ಥಿತಿಗೆ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಂಗೆ ಮಾಡಿ, ಹಾಂ, ನನ್ನದೇ ಕಿತ್ಕೊಂಡು ನನ್ನೇ ಅಯ್ಯೋ ಅನಿಸಿ, ನನ್ನೇ ಗೋಳಾಡಿಸಿ, ನಿನ್ನ ಲೈಫ್ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತೇಳಿ ಎಲ್ಲ ಮಾಡಿ ಇವತ್ತು ನನ್ನ ಲೈಫ್ ಸೆಟ್ಲ್ಮೆಂಟ್ ಮಾಡಿಲ್ಲ, ಬೀದಿಲಿ ತಂದುಬಿಟ್ಟಿದ್ದಾನೆ. ಅವನೊಬ್ಬ ಮನೆ ಒಳಗಡೆ ಚೆನ್ನಾಗಿದ್ದಾನೆ, ಸಾಕಾ? ಹಿಂಗೆಲ್ಲ ಫ್ಯಾಮಿಲಿಗಳಲ್ಲೂ ಮಾಡಿಬಿಟ್ರೆ ಅದರಲ್ಲೂ ನನ್ನಂಥವಳು ನನ್ನಂಥವಳು ಅಂದರೆ ನನ್ನ ಕಾಲೇ ಇಲ್ಲ ಇವಾಗ, ಅರ್ಧ ಬಾಡಿ ಇದ್ದರೂ ಇಲ್ಲದೆ ಇರೋ ಥರ ನನ್ನ ಪರಿಸ್ಥಿತಿ. ಇಂಥ ಪರಿಸ್ಥಿತಿಲಿ ಏನಕ್ಕೆ ಇಂಥ ಮನಸ್ಥಿತಿನಲ್ಲಿ ಬದುಕ್ತೀರಾ? ಬಟ್ಟೆ ಒಗ್ದಿದ್ದಾಯಿತು, ಇವಾಗ ರಾಗಿ ಮಿಷಿನ್ಗೆ ಹಾಕ್ಸ್ಕೊಬರಕ್ಕೆ ಹೋಗಬೇಕು. ಚೀಲ ಎಲ್ಲ ಐತೆ ನೋಡ್ಬೇಕು, ಇದ್ರೊಳಗೆ ಹಾಕ್ಸ್ ತೊಳಿ. ಬರೀ ಟೈಯರ್ ಮಾರ್ಕ್ ಬಿದ್ದೈತೆ ಫುಲ್ಲು ನೀರಲ್ಲಿ ಹೋಗಿ ಬಂದು ಹೋಗಿ ಬಂದು.
ಹಸಿಟ್ಟು ಹಾಕಿಸ್ಕೊಬಂದು ಇಟ್ಟಿದ್ದೀನಿ. ಇವಾಗ ಅದನ್ನು ಜರಡಿ ಇಡಬೇಕು, ಬಟ್ ಇವತ್ತಂತೂ ಆಗಲ್ಲ. ನೋಡಬೇಕು, ಸಾಯಂಕಾಲ ಮುದ್ದೆ ಮಾಡುವಾಗ ಸ್ವಲ್ಪ ಏನಾದರೂ ಆಗುತ್ತಾ ಅಂತ ಮುದ್ದೆಗೆ ಇಟ್ಕೊಂಡು ಹಾಕೋಬೇಕು. ಕಾಲಂತೂ ತುಂಬ ಊದ್ಕೊಂಡಿದೆ, ಇಷ್ಟು ದಪ್ಪ ಆಗಿದೆ ನೋಡಿ. ಗಾಯ ಕೂಡ ವಾಸಿಯಾಗಿಲ್ವಲ್ಲ. ಬಟ್ಟೆ ಬೇರೆ ಒಗ್ದಿದ್ಕೋ ಅದಕ್ಕೂ ನೀರು ಬಿದ್ದಿದೆಯೇನೋ ಗೊತ್ತಿಲ್ಲ. ಇದು ತುಂಬ ಊದ್ಕೊಂಡಿದೆ, ಕಾಲು ತುಂಬ ದಪ್ಪ ಆಗ್ಬಿಡುತ್ತೆ. ಈ ವಾರ ಎಲ್ಲ ಪೂರ್ತಿ ಓಡಾಡಿದ್ದೆ ಆಯಿತು ಕತೆ ಎಲ್ಲ, ಅದಕ್ಕೆ ತುಂಬ ಇದಾಗಿದೆ.
ದಿನ ದಿನಕ್ಕೂ ಕಥೆಗಳಾಗಿ ಕಾಣುತ್ತಮ್ಮ, ಮನುಷ್ಯನಾಸೆಗಳೇ ವ್ಯಥೆಗಳಾಗಿ ಉಳಿಯುತ್ತಮ್ಮ. ವಿಧಿಯಾಟ ಹುಡುಗಾಟ ಹೆತ್ತವನೆ.